ಇದೇನು ಸೊಸೆ, ಸ್ವಲ್ಪ ಟೈಮ್ ಸಿಕ್ಕರೆ ಬರೀ ಮೊಬೈಲ್ ತೆಗೆದುಕೊಂಡು ಕುಳಿತು ಬಿಡುತ್ತೀಯಾ ಅಂತ ಕಮಲಮ್ಮ ತನ್ನ ಹಿರಿ ಸೊಸೆ ನಯನಾಳಿಗೆ ಕೇಳಿದಾಗ ಅವಳು, ಇಲ್ಲ ಅತ್ತೆ, ಸ್ವಲ್ಪ ನ್ಯೂಸ್ ನೋಡೋಣ ಅಂತ ಕುಂತಿದ್ದೆ ಅಂತ ಹೇಳಿದಳು. ನ್ಯೂಸ್ ಅನ್ನೋದು ನೆಪ ಮಾತ್ರ, ಸೋಷಿಯಲ್ ಮೀಡಿಯಾ ನೋಡುತ್ತಿರುತ್ತಿ, ನನಗೆ ಚೆನ್ನಾಗಿ ಗೊತ್ತು ಅಂತ ಅವಳ ಅತ್ತೆ ಹೇಳಿದಾಗ ನಯನ, ಇಲ್ಲ ಇಲ್ಲ, ನಾನು ಸೋಷಿಯಲ್ ಮೀಡಿಯಾ ನೋಡುತ್ತಿಲ್ಲ ಅನ್ನುವಷ್ಟರಲ್ಲಿ ಕಮಲಮ್ಮ, ಏನಿಲ್ಲ ಇಲ್ಲ, ಅಷ್ಟು ಫ್ರೀ ಇದ್ರೆ ಗೋಧಿಯನ್ನಾದರೂ ಸ್ವಚ್ಛಗೊಳಿಸು, ಗಿರಣಿಗೆ ಹಾಕಿಸಿಕೊಂಡು ಬರಬೇಕು ಅಂತ ಹೇಳಿದಾಗ ನಯನ, ಆಯ್ತು ಅತ್ತೆ ಅಂತ ಹೇಳಿ ಮೊಬೈಲ್ ಒಂದು ಕಡೆ ಇಟ್ಟು ಗೋಧಿಯನ್ನ ಸ್ವಚ್ಛಗೊಳಿಸಲು ಕುಳಿತಳು. ನಯನ ಆ ಕುಟುಂಬದ ದೊಡ್ಡ ಸೊಸೆಯಾಗಿದ್ದಳು. ಆ ಕುಟುಂಬದ ಹಿರಿಯರಾಗಿ ವಿಜಯರವರು ಮತ್ತು ಕಮಲಮ್ಮ ದಂಪತಿಗಳು ಇದ್ದರು. ಅವರಿಗೆ 3 ಮಕ್ಕಳಿದ್ದರು. ದೊಡ್ಡ ಮಗ ಸುಧೀರ್ ತನ್ನ ತಂದೆಯ ಜೊತೆ ವ್ಯವಹಾರ ಮಾಡುತ್ತಿದ್ದ. ಸುಧೀರನ ಪತ್ನಿಯೇ ನಯನ. ಎರಡನೇ ಮಗ ಸುದೀಪ್ ಮತ್ತು ಅವನ ಪತ್ನಿ ಸಂಧ್ಯಾ ಜಾಬ್ ಮಾಡುತ್ತಿದ್ದರು. ಮೂರನೆಯ ಹಾಗೂ ಸಣ್ಣ ಮಗಳು ಸ್ವಾತಿ ಈಗ ಕಾಲೇಜ್ನಲ್ಲಿ ಫಸ್ಟ್ ಇಯರ್ ಕಲಿಯುತ್ತಿದ್ದಳು. ನಯನ ಒಬ್ಬ ಗೃಹಿಣಿಯಾಗಿದ್ದರಿಂದ ಎಲ್ಲರಿಗೂ ಮನೆ ಕೆಲಸದ ಹೆಚ್ಚಿನ ನಿರೀಕ್ಷೆ ಅವಳ ಮೇಲೆಯೇ ಇರುತ್ತಿತ್ತು. ಕಮಲಮ್ಮ ನಯನಾಳ ಮನೆ ಕೆಲಸದಲ್ಲಿ ಯಾವತ್ತೂ ಒಂದಿಷ್ಟು ಹೆಚ್ಚಿಗೆ ಸಹಾಯವನ್ನ ಮಾಡುತ್ತಿರಲಿಲ್ಲ ಮತ್ತು ನಯನಾಳ ಕೆಲಸದಲ್ಲಿ ಸಂಧ್ಯಾಳಿಗೂ ಸಹಾಯ ಮಾಡಲು ಬಿಡುತ್ತಿರಲಿಲ್ಲ. ನಯನ ಇರುವುದೇ ಮನೆ ಕೆಲಸ ಮಾಡಲಿಕ್ಕೆ ಅಂತ ಕಮಲಮ್ಮ ತಿಳಿದುಕೊಂಡಿದ್ದಳು. ನಯನಾಳ ನಾದಿನಿ ಸ್ವಾತಿಯು ಯಾವ ಕೆಲಸವನ್ನೂ ಮಾಡುತ್ತಿರಲಿಲ್ಲ. ಇದು ನಯನಾಳಿಗೆ ಬೇಸರವೆನಿಸಿದರೂ ಏನು ಮಾಡಲು ಆಗುತ್ತಿರಲಿಲ್ಲ. ಎಲ್ಲ ಕೆಲಸಗಳನ್ನು ನಯನ ಒಬ್ಬಳೇ ಮಾಡಬೇಕಿತ್ತು. ಇದರಿಂದ ಮನೆಯಲ್ಲಿ ಯಾರಿಗೂ ಏನು ವ್ಯತ್ಯಾಸ ಆಗುತ್ತಿರಲಿಲ್ಲ. ಹಿಂದಿನ ದಿನ ಪಕ್ಕದ ಮನೆಯಲ್ಲಿ ಯಾವುದೇ ಪೂಜೆ ಇದ್ದಿದ್ದರಿಂದ ಕಮಲಮ್ಮ ಆ ಪೂಜೆಗೆ ಹೋಗಿದ್ದಳು. ಅಲ್ಲಿ ಅಕ್ಕಪಕ್ಕದ ಮನೆಯ ಹೆಣ್ಣು ಮಕ್ಕಳು ಜಮಾವಣೆಯಾಗಿದ್ದರು. ಅಲ್ಲಿ ನೆರೆದಿದ್ದ ಕೆಲವು ಹೆಂಗಸರು ಕಮಲಮ್ಮಳನ್ನು, ನಿಮ್ಮ ಮಗ ಸುಧೀರ್ ಮತ್ತು ನಯನಾಳ ಮದುವೆಯಾಗಿ 4 ವರ್ಷ ಕಳೆದವು, ಆದರೆ ಅವರು ನಿಮಗೆ ಒಂದು ಮೊಮ್ಮಗವನ್ನು ಹೆತ್ತುಕೊಟ್ಟಿಲ್ಲ ಅಂತ ತಮಗೆ ತಿಳಿದ ಹಾಗೆ ಕೇಳುತ್ತಿದ್ದರು. ಹೀಗೆ ಅವರ ಮಾತುಗಳನ್ನು ಕೇಳಿದ ಕಮಲಮ್ಮಳ ತಲೆ ಕೆಟ್ಟು ಹೋಗಿತ್ತು. ಈಗ ಅವಳು ತನ್ನ ಸಂಕಟವನ್ನ ತೋಡಿಕೊಳ್ಳಬೇಕಾಗಿತ್ತು. ಆದ್ದರಿಂದ ಅವಳು ಸೀದಾ ಮನೆಗೆ ಬಂದು ನಯನಾಳಿಗೆ ಒದರಾಡಲು ಶುರುವಿಟ್ಟುಕೊಂಡಳು. ಯಾವ ಫ್ಯಾಮಿಲಿ ಪ್ಲಾನಿಂಗ್ ಮಾಡಿಕೊಂಡಿದ್ದೀಯಾ ನೀನು? ನಿನಗೆ ಮಕ್ಕಳಾಗದಿದ್ದರೆ ಡಾಕ್ಟರ್ ಹತ್ತಿರ ತೋರಿಸಿಕೊ. ನನಗೆ ಎಲ್ಲೂ ಹೊರಗೆ ಹೋಗದಂತೆ ಮಾಡಿದ್ದೀಯಾ? ಎಲ್ಲಿ ಹೋದರೂ ಅದೇ ಪ್ರಶ್ನೆಯನ್ನು ಕೇಳುತ್ತಾರೆ. ಸಾಕಾಗಿ ಹೋಗಿದೆ ನನಗೆ ಅಂತ ಸಿಟ್ಟಿನಿಂದ ಒದರಾಡಿದಾಗ ನಯನಾಳು, ಹಾ ಅತ್ತೆ, ಅದನ್ನು ನನ್ನನ್ನೇನು ಕೇಳುತ್ತೀರಾ, ಹೋಗಿ ನಿಮ್ಮ ಮಗನನ್ನು ಕೇಳಿ ಅಂತ ನೇರವಾಗಿಯೇ ಹೇಳಿದಳು. ಹಾ ಹಾ, ಎಲ್ಲ ದೋಷವೂ ನನ್ನ ಮಗನಲ್ಲಿಯೇ ಇದೆ. ಅಂತವನು ನಿನ್ನನ್ನು ಮದುವೆಯಾಗಿದ್ದಾನೆ. ನಿನ್ನ ನಿನ್ನ ದೋಷವನ್ನು ನನ್ನ ಮಗನ ಮೇಲೆ ಹಾಕಬೇಡ. ಮಗುವು ನಿನಗೆ ಬೇಕಾಗಿಲ್ಲ, ಆದರೆ ದೋಷವನ್ನು ನನ್ನ ಮಗನ ಮೇಲೆ ಹಾಕುತ್ತಿದ್ದೀಯಾ ಅಂತ ಕೇಳಿ ಕಮಲಮ್ಮ ತನ್ನ ರೂಮಿಗೆ ಹೋದಳು. ಆದರೆ ಇಲ್ಲಿ ನಯನಾಳಿಗೆ ಮನಸ್ಸಿಗೆ ನೋವಾಗಿ ಕಣ್ಣಲ್ಲಿ ನೀರು ಬಂದಿತು. ಮಕ್ಕಳಾಗದಿದ್ದಕ್ಕೆ ನಯನ ಹೀಗೆ ಅನ್ನಿಸಿಕೊಳ್ಳುವ ಹಾಗೆ ಆಗಿತ್ತು, ಅದು ಕೂಡ ತಾನು ಮಾಡಿರದ ತಪ್ಪಿಗೆ. ಸಂಜೆ ಸುಧೀರ್ ಮನೆಗೆ ಬಂದಾಗ ನಯನ ಅವನೊಂದಿಗೆ ಹೀಗೆ, ರೀ ಸುಧೀರ್, ನೀವು ನಿಮ್ಮ ತಂದೆ ತಾಯಿಗೆ ಏಕೆ ನಿಜ ಹೇಳುತ್ತಿಲ್ಲ? ಈಗ ಮಕ್ಕಳಾಗುವುದು ನಿಮಗೆ ಬೇಡವಾಗಿದೆ ಅಂತ ಅಂದಾಗ ಸುಧೀರನು, ಅರೆ ನಯನ, ಮತ್ತೆ ಅದೇ ಉಪಯೋಗವಿಲ್ಲದ ಮಾತನ್ನು ಹೇಳುತ್ತಿದ್ದೀಯಲ್ಲ. ಮನುಷ್ಯ ಹೊರಗಿನಿಂದ ನೆಮ್ಮದಿ ಅರಸಿ ಮನೆಗೆ ಬರುತ್ತಾನೆ, ಆದರೆ ನೀನು ಯಾವಾಗಲೂ ಅದೇ ಮಾತನ್ನು ತೆಗೆದು ಕುಳಿತು ಬಿಡುತ್ತಿ ಅಂತ ಸಿಟ್ಟಿನಿಂದ ಜೋರಾಗಿ ಹೇಳಿದಾಗ ನಯನಾಳು, ರೀ, ಇದು ನಿಮಗೆ ಉಪಯೋಗವಿಲ್ಲದ ಮಾತಾಗಿರಬಹುದು, ಆದರೆ ನಾನು ಇದೇ ವಿಷಯಕ್ಕಾಗಿ ಪ್ರತಿದಿನ ಅನ್ನಿಸಿಕೊಳ್ಳುವುದು ಆಗಿದೆ. ನಿಮಗೆ ನಿಮ್ಮ ವ್ಯವಹಾರವನ್ನು ಬೆಳೆಸುವುದೇ ಇದೆ, ಬೆಳೆಸಿ, ಆದರೆ ಒಂದಿಷ್ಟು ನನ್ನ ಬಗ್ಗೆಯೂ ಯೋಚನೆ ಮಾಡಿ. ನಮ್ಮ ಮದುವೆಯಾಗಿ 4 ವರ್ಷವಾಯಿತು, ನಿಮಗೆ ಮಗು ಬೇಡವಾಗಿದ್ದರೆ ನನಗೆ ಬೇಕು ಅಂತ ಹೇಳಿದಳು. ಆಗ ಸುಧೀರನು, ನೀನು ಯಾವ ರೀತಿ ಮಾತನಾಡುತ್ತೀಯ ನಯನ? ಇಷ್ಟು ವಿದ್ಯಾವಂತೆ ಆಗಿದ್ದರೂ ಪೆದ್ದಿಯಂತೆ ಆಡುತ್ತಿದ್ದೀಯಾ? ನೋಡು, ನಾನು ಇನ್ನೂ ಬಹಳ ಹಣ ಗಳಿಸುವುದರ ಬಗ್ಗೆ ಗಮನ ಹರಿಸಬೇಕು. ಹಣವಿದ್ದರೆ ಮಾತ್ರ ನಾವು ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಬಹುದು, ಮಗುವನ್ನು ನಂತರವೂ ಮಾಡಿಕೊಳ್ಳಬಹುದು ಅಂತ ಯಾವುದೇ ಮುಲಾಜಿಲ್ಲದೆ ಹೇಳಿದಾಗ ನಯನಾಳು, ಏಕೆ ಸುಧೀರ್, ವಿದ್ಯಾವಂತರಿಗೆ ಮಕ್ಕಳಾಗುವುದು ಬೇಕಾಗಿರುವುದಿಲ್ಲವೇ? ನಿನ್ನ ತಂದೆ ತಾಯಿ ನನ್ನನ್ನು ಬೈಯುವಾಗ ಮತ್ತು ಅಕ್ಕಪಕ್ಕದ ಜನ ನನ್ನನ್ನು ಆಡಿಕೊಳ್ಳುವಾಗ ನೀನೇಕೆ ಹೇಳುವುದಿಲ್ಲ? ಮಗು ನಿನಗೆ ಬೇಡವಾದರೆ ಜನರಿಗೆ ಉತ್ತರಿಸಲು ನನ್ನನ್ನು ಮುಂದೆ ಬಿಟ್ಟಿದ್ದೀರಿ, ನನಗೇನು ಗೊತ್ತಿಲ್ಲ. ನೀನು ನಿನ್ನ ತಂದೆ ತಾಯಿಗೆ ತಿಳಿಸಿಯಾದರೂ ಹೇಳು, ಇಲ್ಲದಿದ್ದರೆ ನಾನೇ ಒಂದು ದಾರಿ ಮಾಡಿಕೊಳ್ಳುತ್ತೇನೆ ಅಂತ ನೇರವಾಗಿಯೇ ಹೇಳಿದಳು. ಆಗ ಸುಧೀರನು ತನ್ನ ಹೆಂಡತಿ ಈಗ ಸಿಟ್ಟಿನಲ್ಲಿ ಹೀಗೆ ಹೇಳುತ್ತಿದ್ದಾಳೆ, ನಾಳೆ ಬೆಳಗ್ಗೆ ಆದರೆ ಅವಳ ಸಿಟ್ಟು ಕರಗಿ ಮತ್ತೆ ಎಲ್ಲವನ್ನೂ ಮರೆತು ಬಿಡುತ್ತಾಳೆ ಅಂತ ಅಂದುಕೊಂಡ. ಆದರೆ ಮಾರನೆಯ ದಿನವೂ ನಯನ ಸುಧೀರನಿಗೆ ಅದೇ ಮಾತನ್ನು ಕೇಳಿದಳು. ಹೀಗೆ 2-3 ದಿನಗಳಿಂದ ನಿನ್ನ ತಂದೆ ತಾಯಿಗೆ ತಿಳಿಸಿ ಹೇಳಿದಿರಾ ಅಂತ ಪದೇ ಪದೇ ಇದೇ ಮಾತನ್ನು ಅವಳು ಕೇಳುತ್ತಿದ್ದಳು. ಆಗ ಸುಧೀರನು ಸಿಟ್ಟಿನಿಂದ, ನಾನು ಯಾರಿಗೂ ಹೇಳುವುದು ಬೇಕಾಗಿಲ್ಲ, ತಂದೆ ತಾಯಿಯೊಂದಿಗೆ ಇದರ ಬಗ್ಗೆ ನಾನು ಏನೂ ಹೇಳುವುದಿಲ್ಲ, ಅಷ್ಟಕ್ಕೂ ನನಗೆ ಮಗು ಬೇಕಾಗಿಲ್ಲ, ಇದೇ ನಿರ್ಧಾರ ನನ್ನದು. ಇನ್ನು ಮುಂದೆ ನೀನು ಕೂಡ ಈ ವಿಷಯದ ಬಗ್ಗೆ ನನ್ನನ್ನು ಏನೂ ಕೇಳಬೇಡ ಜೋರಾಗಿಯೇ ಹೇಳಿದಾಗ ನಯನ ದಂಗು ಬಡಿದವರಂತೆ ಸುಮ್ಮನಾಗಿ ಯೋಚನೆ ಮಾಡುತ್ತಾ ಕುಳಿತು ಬಿಟ್ಟಳು. ಸಂಜೆ ಯಾವಾಗ ಸುಧೀರನು ಮನೆಗೆ ಬಂದನೋ ಆಗ ಮನೆಯ ಎಲ್ಲ ಸದಸ್ಯರು ಒಟ್ಟಾಗಿ ಡೈನಿಂಗ್ ಟೇಬಲ್ ಮೇಲೆ ಕುಳಿತಿದ್ದರು.
ಎಲ್ಲ ಸದಸ್ಯರು ಒಟ್ಟಾಗಿ ಡೈನಿಂಗ್ ಟೇಬಲ್ ಮುಂದೆ ಕುಳಿತಿದ್ದರು. ಸುಧೀರನು ಫ್ರೆಶ್ ಆಗಿ ಬಂದು ಕುಳಿತ. ನಯನ ಎಲ್ಲರಿಗೂ ಊಟ ಬಡಿಸುತ್ತಾ, ನಾನು ನಾಳೆ ಬೆಳಗ್ಗೆ ಬೆಂಗಳೂರಿಗೆ ಹೊರಟಿದ್ದೇನೆ, ಅಲ್ಲಿ ನನಗೆ ಹಾಸ್ಟೆಲ್ ವಾರ್ಡೆನ್ ನೌಕರಿ ಸಿಕ್ಕಿದೆ ಅಂತ ಹೇಳಿದ್ದನ್ನು ಕೇಳಿ ಎಲ್ಲರಿಗೂ ಗರಬಡಿದವರಂತೆ ಒಮ್ಮೆಲೆ ವಿಚಿತ್ರವಾಗಿ ಸುಮ್ಮನೆ ಕುಳಿತು ಬಿಟ್ಟರು. ಸ್ವಲ್ಪ ಹೊತ್ತಿನ ನಂತರ ಕಮಲಮ್ಮ, ಇದೇನು ಹೊಸ ನಾಟಕ ಶುರು ಮಾಡಿದೆ ನೀನು? ಅಷ್ಟಕ್ಕೂ ನೌಕರಿ ಮಾಡುವ ಅವಶ್ಯಕತೆ ಏನಿದೆ ನಿನಗೆ? ಇಲ್ಲೇನು ಕಡಿಮೆಯಾಗಿದೆ ನಿನಗೆ ಅಂತ ಕೇಳಿದಾಗ ನಯನ, ನಾನು ನೌಕರಿ ಮಾಡಬೇಕು ಅಷ್ಟೇ ಅಂತ ಹೇಳಿದಳು. ಆಗ ಕಮಲಮ್ಮ ಮತ್ತೆ, ನೌಕರಿಯನ್ನು ಅಲ್ಲಿಯೇ ಹೋಗಿ ಮಾಡಬೇಕು ಅನ್ನುವುದು ಏನಿದೆ, ಇಲ್ಲಿಯೇ ಇದ್ದು ಮಾಡಬಹುದಲ್ಲ ಅಂತ ಹೇಳಿದಾಗ ನಯನಾಳು, ಏಕೆಂದರೆ ಈ ಮನೆಯಲ್ಲಿ ಎಲ್ಲರೂ ತಮ್ಮದಷ್ಟನ್ನೇ ತಾವು ನೋಡಿಕೊಳ್ಳುತ್ತಾರೆ, ನನ್ನ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ, ನನ್ನ ಜೀವನದ ಮೇಲೆ ನನ್ನ ಹಕ್ಕಿದೆ ಮತ್ತು ನಾನು ಯಾರ ಪಾಲ್ತು ಪ್ರಶ್ನೆಗಳಿಗೂ ಉತ್ತರಿಸಬೇಕಿಲ್ಲ ಅನ್ನುತ್ತಾ ತನ್ನ ಗಂಡನ ಕಡೆಗೆ ಒಮ್ಮೆ ನೋಡಿದಳು. ಅವನು ತಲೆ ತಗ್ಗಿಸಿ ಸುಮ್ಮನೆ ಕುಳಿತುಕೊಂಡಿದ್ದ. ಆಗ ಕಮಲಮ್ಮಳ ಪತಿ ವಿಜಯರವರು, ಸೊಸೆ, ನೀನೇನು ಹೇಳಬೇಕೆಂದಿರುವೆಯೋ ಅದನ್ನು ನೇರವಾಗಿ ಹೇಳು ಅಂತ ಹೇಳಿದಾಗ ಅವಳು, ಮಾವನವರೇ, ನೀವು ಈ ಪ್ರಶ್ನೆಯನ್ನು ನಿಮ್ಮ ಮಗನಿಗೆ ಕೇಳಿರಿ, ಅವರು ನನಗಿಂತ ಚೆನ್ನಾಗಿ ಉತ್ತರ ಕೊಡುತ್ತಾರೆ. ನಾನೀಗ ಪ್ಯಾಕಿಂಗ್ ಮಾಡಿಕೊಳ್ಳಬೇಕು, ಬೆಳಗ್ಗೆ ಬೇಗನೆ ಹೊರಡಬೇಕು ಅಂತ ಹೇಳಿ ನಯನ ತನ್ನ ರೂಮಿಗೆ ಹೋಗಿ ಪ್ಯಾಕಿಂಗ್ ಮಾಡಲು ಕುಳಿತಳು. ಇಲ್ಲಿ ವಿಜಯರವರು ತಮ್ಮ ಮಗನ ಮುಖ ನೋಡಿದಾಗ ಸುಧೀರನು ಏನು ಮಾತನಾಡದೆ ತಲೆ ತಗ್ಗಿಸಿ ಸುಮ್ಮನೆ ಕುಳಿತಿದ್ದ. ಆಗ ಮತ್ತೆ ವಿಜಯರವರು ತಮ್ಮ ಮಗನಿಗೆ, ಈಗಲಾದರೂ ಏನಾದರೂ ಉತ್ತರ ಹೇಳು ಅಥವಾ ಮೂಕ ದೇವರು ಕುಳಿತ ಹಾಗೆ ಕುಳಿತಿರುತ್ತೀಯೋ? ಅಷ್ಟಕ್ಕೂ ನಿಮ್ಮಿಬ್ಬರ ನಡುವೆ ಏನು ನಡೆಯುತ್ತಿದೆ? ಸೊಸೆ ಏನು ಹೇಳುತ್ತಿದ್ದಾಳೆ ಅಂತ ಸ್ವಲ್ಪ ಗದರಿಸಿ ಕೇಳಿದಾಗ ಸುಧೀರನು, ಅರೇ ಅಪ್ಪ, ಏನು ಹೇಳುತ್ತಿದ್ದಾಳೆ ಅಂತ ಅವಳನ್ನೇ ಕೇಳಿ, ನನಗೇಕೆ ಕೇಳುತ್ತಿದ್ದೀರಿ? ಈ ಮನೆಯಲ್ಲಿ ಶಾಂತಿ ಸಮಾಧಾನ ಇರುವುದು ಅವಳಿಗೆ ಸರಿ ಕಾಣುವುದಿಲ್ಲ ಅಂತ ಸ್ವಲ್ಪ ಜೋರಿನಿಂದಲೇ ಹೇಳಿದ. ಮಧ್ಯದಲ್ಲಿ ಕಮಲಮ್ಮ, ಅರೆ, ತಂದೆ ಮಗನಿಗೆ ಜಗಳ ತಂದಿಟ್ಟು ಹೋದಳು. ಅವಳು ಮನೆಯಲ್ಲಿ ಒಂದಿಲ್ಲೊಂದು ಜಗಳ ಹಚ್ಚಿ ತಮಾಷೆ ನೋಡುತ್ತಾಳೆ. ಅವಳನ್ನು ಮನೆಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡಬೇಕಾ? ಅವಳಿಂದ ಒಂದು ಮಗುವನ್ನು ಹೆತ್ತುಕೊಡಲು ನಾವು ಕೇಳಬಾರದೆ? ಈಗಿನ ಹುಡುಗಿಯರಿಗೆ ಮಕ್ಕಳನ್ನ ಹೆರುವುದೆಂದರೆ ಅಳು ಬರುತ್ತದೆ. ನಮ್ಮ ವಂಶಾವಳಿಯನ್ನು ಇವಳೇನು ಬೆಳೆಸುತ್ತಾಳೆ ಅಂತ ಕಟುವಾಗಿ ಹೇಳಿದಾಗ ವಿಜಯರವರು, ಅರೆ, ನೀನು ಸ್ವಲ್ಪ ಸುಮ್ಮನಿರು, ನಾನು ಮಾತನಾಡುತ್ತಿದ್ದೇನೆ, ಮಧ್ಯದಲ್ಲಿ ಮಾತನಾಡಲು ನಿನಗ್ಯಾರು ಹೇಳಿದರು? ನಾನು ಯಾರಿಗೆ ಕೇಳುತ್ತಿದ್ದೇನೆಯೋ ಅವನೇ ಏನು ಹೇಳುತ್ತಿಲ್ಲ ಅಂತ ವಿಜಯರವರು ಪತ್ನಿ ಕಮಲಮ್ಮಳಿಗೆ ಸಿಟ್ಟಿನಿಂದ ಬೈದು ಹೇಳಿದರು. ಆಗ ಕಮಲಮ್ಮಳು, ಪಾಪ ಅವನೇನು ಹೇಳುತ್ತಾನೆ? ಅವನ ಹೆಂಡತಿ ಅವನ ಒಂದು ಮಾತನ್ನು ನಡೆಸಿಕೊಡುತ್ತಿದ್ದರಲ್ಲವೇ ಅವನು ಹೇಳುವುದು.
ನನ್ನ ಹೆಂಡತಿ ಮಗುವನ್ನು ಹೆತ್ತುಕೊಡಲು ಅಶಕ್ತಳಿದ್ದಾಳೆ ಅಂತ ನಾಚಿಕೆ ಬಿಟ್ಟು ನಿಮ್ಮೆದುರಿಗೆ ಹೇಳಬೇಕೇ ಅವನು? ಸೊಸೆಯು ಬಂಜೆ ಇದ್ದಾಳೆ ಅಂತ ನನಗೆ ಅನಿಸುತ್ತದೆ ಮತ್ತು ತನ್ನ ಕೊರತೆಯನ್ನು ಮರೆಮಾಚಲು ಸುಧೀರನನ್ನು ಬೊಟ್ಟು ಮಾಡಿ ತೋರಿಸುತ್ತಿದ್ದಾಳೆ ಅಂತ ಹೇಳುವುದನ್ನು ರೂಮಿನ ಒಳಗೆ ಕುಳಿತು ತನ್ನ ಬ್ಯಾಗ್ ಪ್ಯಾಕಿಂಗ್ ಮಾಡುತ್ತಿದ್ದ ನಯನ ಕೇಳಿಸಿಕೊಳ್ಳುತ್ತಿದ್ದಳು. ಹೀಗೆ ಕಮಲಮ್ಮ ತನ್ನ ಸೊಸೆಯನ್ನು ಹಾಡಿ ಹೊಗಳುತ್ತಿದ್ದಳು. ಆದರೆ ಅದೆಲ್ಲಕ್ಕಿಂತ ನಯನಾಳ ಮನಸ್ಸಿಗೆ ನೋವಾಗಿದ್ದು ಅಂದರೆ ತನ್ನ ತಾಯಿ ತನ್ನ ಹೆಂಡತಿಗೆ ಇಷ್ಟೆಲ್ಲ ಅನ್ನುತ್ತಿದ್ದರೂ ಸುಧೀರ್ ಬಾಯಿ ತೆರೆದು ಏನೂ ಹೇಳಲಿಲ್ಲ ಅನ್ನುವುದು. ತನ್ನ ಎದುರಿಗೆ ತನ್ನ ಹೆಂಡತಿಯನ್ನು ಇಷ್ಟು ಅವಮಾನಿಸಿ ಮಾತನಾಡಿದರೂ ಅವನು ಬಾಯಿ ಮುಚ್ಚಿಕೊಂಡೇ ಕುಳಿತಿದ್ದ. ಸುಧೀರನಿಗೆ ತನ್ನ ಹಣ ಗಳಿಸುವ ಕನಸಿನ ಮುಂದೆ ಹೆಂಡತಿಯ ಮಾನ ಮರ್ಯಾದೆ ಏನೂ ಆಗಿರಲಿಲ್ಲ. ನಯನಾಳು ಪ್ಯಾಕಿಂಗ್ ಮಾಡುವುದನ್ನು ಅಲ್ಲಿಯೇ ಬಿಟ್ಟು ರೂಮಿನಿಂದ ಹೊರಗೆ ಬಂದಳು. ಹಾಗೆ ರೂಮಿನಿಂದ ಹೊರಗೆ ಬಂದವಳೇ ಸುಧೀರನಿಗೆ, ನೀನ್ಯಾವ ಸೀಮೆ ಗಂಡನಿದ್ದೀಯಾ? ನಿನ್ನ ಎದುರಿಗೆ ನಿನ್ನ ಹೆಂಡತಿಯನ್ನು ಇಷ್ಟು ಕೆಟ್ಟದಾಗಿ ಬೈಯುತ್ತಿದ್ದರೂ ನೀನು ಏನೂ ಹೇಳದೆ ಸುಮ್ಮನೆ ಕುಳಿತಿದ್ದೀಯಲ್ಲ, ನೀನು ಒಬ್ಬ ಗಂಡಸ? ನೀನು ಗಂಡ ಎನಿಸಿಕೊಳ್ಳಲು ಲಾಯಕ್ಕಿಲ್ಲ ಅಂತ ಸಿಟ್ಟಿನಿಂದ ತನ್ನ ಪತಿಗೆ ಕೈ ತೆಗೆದುಕೊಂಡಾಗ ಕಮಲಮ್ಮ, ಅಯ್ಯೋ ದೇವರೇ, ತನ್ನ ಪತಿಯೊಂದಿಗೆ ಈ ರೀತಿ ಮಾತನಾಡುತ್ತಿದ್ದಾಳೆ ಇವಳು, ಎಲ್ಲ ಸಂಸ್ಕಾರವನ್ನು ಮಾರಿಕೊಂಡು ತಿಂದಿದ್ದಾಳೆ ಇವಳು, ಹೆತ್ತ ತಂದೆ ತಾಯಿ ಎದುರಿಗೆ ನಿನ್ನ ಗಂಡನನ್ನು ಅವಮಾನಿಸೋ ಅಂತ ನಿನ್ನ ತವರಿನಲ್ಲಿ ಕಲಿಸಿಕೊಟ್ಟಿದ್ದಾರೆಯೇ ನಿನಗೆ? ನಿನ್ನ ತಂದೆ ತಾಯಿ ನಿನಗೆ ಇದೇ ಸಂಸ್ಕಾರವನ್ನು ಕೊಟ್ಟಿದ್ದಾರೆಯೇ? ನೀನೇ ಬಂಜೆ ಆಗಿರುವಾಗ ನನ್ನ ಮಗನ ಬಗ್ಗೆ ಆಡಿಕೊಳ್ಳುತ್ತಿದ್ದಿ? ಈಗಲೇ ನಿನ್ನ ತಂದೆ ತಾಯಿಗೆ ಕಾಲ್ ಮಾಡುತ್ತೇನೆ. ಈಗ ಎರಡರಲ್ಲಿ ಒಂದು ನಿರ್ಧಾರ ಆಗಿಬಿಡಲಿ. ನನ್ನ ಮಗನಿಗೆ ಬೇಕಾದಷ್ಟು ವಧು ಸಿಗುತ್ತವೆ ಅಂತ ಒದರಾಡ ಹತ್ತಿದಳು. ನಯನಾಳ ಕಿವಿಯಲ್ಲಿ ಕಮಲಮ್ಮನ ಮಾತುಗಳು ಸುತ್ತಿಗೆ ತೆಗೆದುಕೊಂಡು ಹೊಡೆದ ಹಾಗೆ ಆಗುತ್ತಿದ್ದವು. ಆದರೆ ಅವಳಿಗೆ ತನ್ನ ಗಂಡನ ಮೂಕತನವನ್ನ ನೋಡಿ ತಲೆ ತಿರುಗುತ್ತಿತ್ತು. ಇಲ್ಲಿ ಕಮಲಮ್ಮ ನಯನಾಳ ತಂದೆ ತಾಯಿಗೆ ಕಾಲ್ ಮಾಡಲು ಮೊಬೈಲ್ ತೆಗೆದುಕೊಳ್ಳುತ್ತಿದ್ದಳು. ನಯನ ತನ್ನ ಗಂಡನ ಮುಖವನ್ನೇ ನೋಡುತ್ತಿದ್ದಳು. ಆದರೆ ಅವನು ಈಗಲೂ ಸುಮ್ಮನೆ ಕುಳಿತಿದ್ದ. ಆಗ ನಯನ ತನ್ನ ಅತ್ತೆಗೆ, ಇರಲಿ ಬಿಡಿ ಆಂಟಿ, ನೀವು ನನ್ನ ತಂದೆ ತಾಯಿಗೆ ಕಾಲ್ ಮಾಡುವ ಅವಶ್ಯಕತೆ ಇಲ್ಲ. ನಾನು ನಿಮ್ಮ ಮಗನೊಂದಿಗೆ ಇರಲು ಇಷ್ಟಪಡುವುದಿಲ್ಲ. ನಾನು ಅವನೊಂದಿಗೆ ಡೈವರ್ಸ್ ತೆಗೆದುಕೊಳ್ಳಲು ಇಷ್ಟಪಡುತ್ತೇನೆ ಅಂತ ಸಿಟ್ಟಿನಲ್ಲಿ ವ್ಯಂಗ್ಯವಾಗಿ ಹೇಳಿದಾಗ ಸುಧೀರನು ಒಮ್ಮೆಲೆ ಸಿಟ್ಟಿನಿಂದ ನಯನಾಳಿಗೆ, ಇದೇನು ಹುಚ್ಚಿಯಂತೆ ಮಾತನಾಡುತ್ತಿದ್ದೀಯಾ? ನಿನ್ನ ತಲೆಗೆಲೆ ಕೆಟ್ಟಿದೆ ಏನು? ಏನಾದರೊಂದು ಹೇಳುತ್ತಲೇ ಇದ್ದೀಯಾ? ಅಮ್ಮನಿಗೆ ಆಂಟಿ ಅಂತ ಅನ್ನುತ್ತಿದ್ದೀಯಾ? ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತನಾಡಲು ಆಗುವುದಿಲ್ಲವೇ? ಇಷ್ಟು ಸಣ್ಣ ವಿಷಯವನ್ನು ದೊಡ್ಡದಾಗಿ ಮಾಡುತ್ತಿದ್ದೀಯಾ ಅಂತ ಚೀರಾಡಿದ. ಸುಧೀರನು ಬಾಯಿ ಬಿಟ್ಟಿದ್ದನ್ನ ನೋಡಿ ನಯನ ಅವರ ಹತ್ತಿರ ಹೋಗಿ ಅವನ ಎದೆಯ ಮೇಲಿನ ಶರ್ಟನ್ನು ಹಿಡಿದು ಕಪಾಳಕ್ಕೆ ಒಂದು ಏಟು ಹಾಕಿದಳು. ನಯನಾಳ ಈ ವರ್ತನೆ ನೋಡಿ ಎಲ್ಲರೂ ಗಾಬರಿಯಿಂದ ನಿಂತಲ್ಲಿಯೇ ನಿಂತು ಬಿಟ್ಟರು. ನಿನ್ನ ತಾಯಿಗೆ ನಾನು ಆಂಟಿ ಅಂದಿದ್ದಕ್ಕೆ ನಿನಗೆ ಅಷ್ಟು ಅಸಹ್ಯ ಅನಿಸಿತು. ಆದರೆ ನಿನ್ನ ತಾಯಿ ನನಗೆ ಮತ್ತು ನನ್ನ ತಂದೆ ತಾಯಿಗೆ ಎಷ್ಟೊಂದು ಅನ್ನುತ್ತಿದ್ದಾಳೆ, ಅದೆಲ್ಲ ನಿನಗೆ ಕೇಳಿಸವಲ್ಲದು. ನಿನಗೆ ಬಹಳ ಹಣ ಗಳಿಸುವುದು ಹತ್ತಿದೆ. ಅದಕ್ಕಾಗಿಯೇ ನೀನು ಮತ್ತು ನಿನ್ನ ಪರಿವಾರದವರು ಉಪ್ಪು ಮಾರಲು ಹೋಗಿ.
ಮಗು ನಿನಗೆ ಬೇಡವಾದರೆ ಬಂಜೆ ಅಂತ ನಾನು ಅನ್ನಿಸಿಕೊಳ್ಳಬೇಕು. ಮೊದಲು ನಿನ್ನ ಆಸೆ ಈಡೇರಿಸಿಕೊಂಡು ನನ್ನ ಮದುವೆ ಆಗಬೇಕಿತ್ತು. ನನ್ನ ಜೀವನವನ್ನು ಹಾಳು ಮಾಡುವ ಅವಶ್ಯವೇನಿತ್ತು? ನನ್ನ ಮರ್ಯಾದೆ ಕಟ್ಟಿಕೊಂಡು ನಿನಗೇನೂ ಆಗಬೇಕಾಗಿಲ್ಲ. ಆದರೆ ನನಗೆ ನನ್ನ ಆತ್ಮಗೌರವ ಬಹಳ ಮುಖ್ಯ. ನಾನು ಆತ್ಮಗೌರವದಿಂದ ಬದುಕಲು ಇಷ್ಟಪಡುತ್ತೇನೆ. ನಾನು ಮತ್ತಷ್ಟು ಜನರ ಬಾಯಿಂದ ಅನ್ನಿಸಿಕೊಳ್ಳಲು ಸಿದ್ಧಳಿಲ್ಲ. ನಿನ್ನಂತಹ ಮನುಷ್ಯನೊಂದಿಗೆ ಬಾಳುವುದಕ್ಕಿಂತಲೂ ಒಂಟಿಯಾಗಿ ಜೀವನ ನಡೆಸುವುದೇ ಲೇಸು. ನೀನು ಎಷ್ಟು ಹಣ ಗಳಿಸಬೇಕೆಂದಿರುವೆಯೋ ಗಳಿಸಿಕೊ. ಇನ್ನು ಮುಂದೆ ನನಗೂ ನಿನಗೂ ಯಾವುದೇ ಸಂಬಂಧವಿಲ್ಲ ಅಂತ ನಿಷ್ಠುರವಾಗಿ ಹೇಳಿದಾಗ ಸುಧೀರನು, ಇದೇನು ಹೇಳುತ್ತಿದ್ದೀಯಾ? ಇಷ್ಟು ಸಣ್ಣ ವಿಷಯಕ್ಕೆ ಯಾರಾದರೂ ಮದುವೆಯ ಸಂಬಂಧವನ್ನೇ ಮುರಿದುಕೊಳ್ಳುತ್ತಾರಾ ಅಂತ ನಯನಾಳಿಗೆ ತಿಳಿಸಿ ಹೇಳಲು ನೋಡಿದಾಗ ಅವಳು, ನಿನಗೆ ಇದು ಸಣ್ಣ ವಿಷಯವೇ, ಆದರೆ ನನಗೆ ಇದು ಸಣ್ಣ ವಿಷಯ ಅಲ್ಲ. ಹಾ, ನಾನು ಇಲ್ಲಿಂದ ಹೊರಟಿದ್ದೇನೆ, ಡೈವರ್ಸ್ ಪೇಪರ್ ಕಳುಹಿಸಿಕೊಡುತ್ತೇನೆ ಅಂತ ಹೇಳಿ ನಯನ ಆ ಮನೆಯನ್ನು ಬಿಟ್ಟು ಶಾಶ್ವತವಾಗಿ ತವರು ಮನೆಗೆ ಬಂದು ಬಿಟ್ಟಳು. ಕೆಲವು ದಿನಗಳ ನಂತರ ಸುಧೀರ್ ಮತ್ತು ಅವನ ಪರಿವಾರದವರು ನಯನಾಳಿಗೆ ಕ್ಷಮೆ ಕೇಳಿದರು. ಆದರೆ ನಯನ ಗಂಡನ ಮನೆಗೆ ಬರಲು ಒಪ್ಪಿಕೊಳ್ಳಲಿಲ್ಲ. ಹೀಗೆ ಕೆಲವು ತಿಂಗಳುಗಳ ನಂತರ ನಯನ ಮತ್ತು ಸುಧೀರನ ಮದುವೆಯ ಸಂಬಂಧ ಡೈವೋರ್ಸ್ನಲ್ಲಿ ಕೊನೆಗೊಂಡಿತು. ಸ್ನೇಹಿತರೆ, ನಯನ ತನ್ನ ಸ್ವಾಭಿಮಾನಕ್ಕಾಗಿ ಮತ್ತು ಆತ್ಮಗೌರವಕ್ಕಾಗಿ ತೆಗೆದುಕೊಂಡ ನಿರ್ಧಾರ ಸರಿಯಾಗಿದ್ದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.